Hi friends, good morning. ಇವತ್ತೊಂದು ಡಿಫ್ರೆಂಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಇವತ್ತು ನಮ್ಮ ಅಮ್ಮನ ಮನೆಯಲ್ಲಿ ದೇವ್ರ ಕಾರ್ಯ ಇತ್ತು, ಅದ್ರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮ ಅಕ್ಕ, ಭಾವ, ನಮ್ಮ ದೊಡ್ಡಪ್ಪ. ನಮ್ಮ ದೊಡ್ಡಪ್ಪ ಅವ್ರು ಮಾಡಿದ್ದು ದೇವರಿದು. ಅವರು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಯಾವ ಥರ ಏನಂತ ಗೊತ್ತಿರಲಿಲ್ಲ. ಹಾಗಾಗಿ ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ಅಮ್ಮ ಆಗಿರ್ಬೋದು ಹೇಳ್ತಾಯಿದ್ರು ಈ ಥರ ಮಾಡಿ ಅಂತ. ಜನ ಇದ್ದಿದ್ದ ಗೊತ್ತಿದೆ ಅಲ್ವಾ ಮಾತುಕತೆ ಎಲ್ಲ ಹೇಗೆ ಅಂತ. ಇದು ಬಂದು ಮುಳ್ಳಿಗಿರಪ್ಪ ಅಂತ ಅಂದ್ಬಿಟ್ಟು 3 ವರ್ಷಕ್ಕೊಂದು ಸಲ ನಮ್ಮ ಅಪ್ಪರ ಮನೆ ಕಡೆ ಮಾಡ್ತಾರೆ. ಅಂದರೆ ನಮ್ಮ ಅಣ್ಣ ತಮ್ಮತನದವರೆಲ್ಲ, ನಮ್ಮ ಅಣ್ಣ ತಮ್ಮಂದಿರು ಅಂದರೆ ನಮ್ಮ ಅಪ್ಪಾಜಿ ಅವ್ರ ಚಿಕ್ಕಪ್ಪ ಅವರಾಗಿರ್ಬೋದು, ಅವರೆಲ್ಲ ಇಲ್ಲೇ ಮಾಡಬೇಕು ತೋಟದಲ್ಲಿ. ಇನ್ನು ಅದೇ ನಮ್ಮ ಅಜ್ಜಿ ಅವರೆಲ್ಲ ಮನೇಲಿ ಮಾಡ್ತಾರೆ. ಇದೇ ಥರ 101 ಎಡೆ ಇಟ್ಟು ಮನೇಲಾಗಿರ್ಬೋದು ಮತ್ತು ತೋಟದಲ್ಲಾಗಿರ್ಬೋದು ಇದೇ ಥರ ಮಾಡೋದು. ಏನಪ್ಪ ಅಂತ ಅಂದರೆ ಇವರು ಫಸ್ಟ್ನೇ ಸಲ, ಅಂದರೆ ಇವರಿರೋದು ಮೈಸೂರಲ್ಲಿ, ಇವ್ರು ಮಾಡಿರೋದು ಇದೇ ಫಸ್ಟ್ನೇ ಸಲ. ನೀವು ನೋಡ್ತಾ ಇರ್ಬೋದು, ಅದೆಲ್ಲ ಪೂಜೆ ಮುಗಿದ ನಂತರ ಅದೆಲ್ಲರಿಗೂ ಕೊಡ್ತಾರೆ. 101 ಎಡೆ ಇಟ್ಟಿರೋದೆಲ್ಲ ಪ್ರಸಾದ ಎಲ್ಲ. ಅದಾದಮೇಲೆ ಮಣಾವು ಹಾಕೋದು, 3 ಸಲ ಹಾಕ್ತಾರೆ. 3 ಸಲ ಹಾಕಿ ಅದು ತೆಗೆದು ಕೊಟ್ಬಿಟ್ಟು ಮೊಣವು ಕರಿಯೋದೆಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಏನಪ್ಪ ಅಂತ ಅಂದರೆ ಪ್ರತಿ ಸಲ ಮಾಡಿದಾಗಲೂ ಇದೇ ಥರನೇ ಮಾಡ್ಬೇಕು ನಾವು. ಹಸಿ ಚಪ್ಪರ ಹಾಕಲ್ಲ, ಏಕೆಂದರೆ ನಮ್ಮ ದೇವ್ರಿಗೆ ಆಗಲ್ಲ ಅಂತ ಅಂದ್ಬಿಟ್ಟು. ಮದುವೆಯಲ್ಲೂ ಕೂಡ ಅಷ್ಟೇ ಹಸಿ ಚಪ್ಪರ ಹಾಕಲ್ಲ ಮತ್ತು ಅರಿಶಿನ ಎಣ್ಣೆ ಏನೂ ಇಡಲ್ಲ. ಹಾಗಾಗಿ ಒಣ ಚಪ್ಪರನೇ ಹಾಕಿರೋದು. ಯಾವುದೊಂದು ಕಾರ್ಯದಲ್ಲೂ ಆಗಿರ್ಬೋದು, ನಮ್ಮ ಕಡೆ ಅಂದರೆ ನಮ್ಮ ಅಪ್ಪವ್ರ ಮನೆ ಕಡೆ ಒಣ ಚಪ್ಪರನೇ ಹಾಕಬೇಕು. ಏನೋ ಹಿಂದಿನ ಕಾಲದಲ್ಲಿ ಏನೋ ಏನಪ್ಪ ಚಪ್ಪರದಟ್ಟಿಲೇನೋ ತಾಯಿ ಮಗು ತೀರೋಗಿದ್ರು ಅಂತ ಏನೋ, ಹಾಗಾಗಿ ಆವಾಗಿಂದ ನಡ್ಕೊಂಬಂದಿದೆ. ಹಸಿ ಚಪ್ಪರನೂ ಹಾಕಲ್ಲ ಮತ್ತು ಅರಿಶಿನ ಎಣ್ಣೆ ಇಡೋದಾಗಿರ್ಬೋದು ಅವೇನು ಮಾಡಲ್ಲ. ಇದೇ ಥರ ಕೆಲವೊಂದು ಕಡೆ ಕೆಲವು ಸಂಪ್ರದಾಯ ಇರುತ್ತೆ. ನೋಡ್ತಿದ್ದೀರಲ್ಲ ಯಾವ್ಯಾವ ಥರ ಮಾಡ್ತಿದ್ದಾರೆ ಅಂತ. ತುಂಬ ಕಡೆ ತುಂಬ ಥರ ಮಾಡ್ತಾರೆ, ಏಕೆಂದರೆ ಅವ್ರು ಹೇಗೆ ನಡೆಸ್ಕೊಂಬಂದಿರ್ತಾರೋ ಹಾಗೆಲ್ಲ ಮಾಡ್ತಾರೆ. ನಾವು ನಡೆಸ್ಕೊಂಬಂದಿರೋದು ಈ ಥರ. ಮತ್ತು ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾಕೆಂದರೆ ಒಂದೊಂದು ಕಡೆ ಸಂಪ್ರದಾಯ ಒಂದೊಂದು ಥರ ಇರುತ್ತೆ ಅಲ್ವಾ, ಗೊತ್ತಿಲ್ಲದವರು ತಿಳ್ಕೊಂಡಂಗಾಗುತ್ತೆ ಅಂತ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿಕೊಂಡೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಕುತ್ಕೋ ಹೋಗಲ್ಲಿ, ಅಲ್ಲಿ ಕುತ್ಕೋ ಹೋಗಿ ಬಂದವ್ ಹೊಡಿತೀನಿ ಹೋಗಂಗ ಅಂದ್ರೆ.
ಈಗ ಅಲ್ಲಿ ಎಡೆ ಬರೆಸ್ತಿರೋರು ಬಂದು ನಮ್ಮ ಅಣ್ಣನ ಹೆಂಡ್ತಿ, ಅಂದರೆ ನಮ್ಮ ದೊಡ್ಡಪ್ಪ ಅವ್ರ ಸೊಸೆ. ಅಂದರೆ ಇವರೆಲ್ಲ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವರು, ಅಂದರೆ ಕುಟುಂಬದವರೆಲ್ಲ ಸೇರಿ ಈ ಥರ ಮಾಡೋದೊಂದು ಖುಷಿ ಇರುತ್ತೆ. ಅಂದರೆ ಅಲ್ಲೇ ದೇವ್ರಿಗೆ ಎಡೆ ಎಲ್ಲ ಮಾಡಿ ಅಲ್ಲೇ ತಳಿಗೆ ಎಲ್ಲ ಆದಮೇಲೆ ನಾವು ಮನೆಗೆ ಬರೋದು. ಮತ್ತು ಮನೇಲಿ ಯಾವುದೇ ಥರ ಇದು ಮಾಡಲ್ಲ, ಅಂದರೆ ನೆಂಟರಿಷ್ಟ್ರಿಗೆಲ್ಲ ಮನೇಲಿ ಸಪ್ರೇಟ್ ಮಾಡ್ತಾರೆ ಅಡುಗೆನ. ಸಪ್ರೇಟ್ ಮಾಡಿದ್ರೂ ಸ್ವಲ್ಪನಾರ ಆಗಲಿ ಇಲ್ಲಿ ಮಾಡಿ ಎಡೆ ಮಾಡಲೇಬೇಕು. ಇಲ್ಲಿ ಎಡೆ ಆದಮೇಲೆ ಮನೇಲಿ ಊಟ ಕೊಡಬೇಕಾಗಿರುತ್ತೆ.
ಮತ್ತು ಏನಪ್ಪ ಅಂದರೆ, ಇದು ಗೋ ಕರಿಯೋದೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಕೆಲವೊಂದು ಸಲ ಅಂತೂ ಮೈ ಮೇಲೆ ಆಗುತ್ತೆ ಅಂತ ಹೇಳ್ತಾರೆ. ಮುಂಚೆ ಒಬ್ಬರಿದ್ರು ಪಾಪ, ಅವ್ರು ತೀರೋದ್ರು. ಅವರು ಅಷ್ಟೇ ಇಷ್ಟೇ ನೀಟಾಗಿ ಮಾಡೋರು. ಆದರೂ ಕೆಲವೊಂದು ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ. ಏಕೆ ಅಂತ ಅಂದರೆ ಅಲ್ಲಿ ವೀಡಿಯೋ ಮಾಡ್ಕೊಂಡು ಪೂಜೆ ಮಾಡಬೇಕಾರೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ. ನಿಮಗೂ ಕೂಡ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಯಾರೆಲ್ಲ ಈ ಥರ ಮಾಡ್ತೀರಾ, ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಕಡೆಯೂ ಇದೇ ಥರನ ಮಾಡೋದು ಅಥವಾ ಹೇಗೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ತಿಳ್ಕೊಳ್ಳಿ. ಅಂದರೆ ಮುಂಚಿನವರು ಈ ಗೋ ಕರಿಯೋದೆಲ್ಲ ಜಾಸ್ತಿ ಮಾಡ್ತಾಯಿದ್ರು. ಇವರು ಅಷ್ಟಾಗಿ ಕರೀಲಿಲ್ಲ, ಸ್ವಲ್ಪ ಮಾಡಿದ್ರು ಅಷ್ಟೇ. ಅದೆಲ್ಲ ಮಾಡಿದ ನಂತರ ತೆಂಗಿನ ಮರಕ್ಕೆ ಅವ್ರಿಗೆ ಪೂಜಿಸಿರ್ತೀವಲ್ಲ ಮುಳ್ಳಿಗಿರಪ್ಪಂದು, ಅದನ್ನು ಒರಗಿಸಿ ಅಲ್ಲಿ ಪೂಜೆ ಎಲ್ಲ ಮಾಡಿ ಮನೆಗೆ ಹೋಗ್ತೀವಿ. ನಾನು ಲಾಸ್ಟ್ ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ನಾವು ಮನೇಲಿ ಇದ್ದಿದ್ದರಿಂದ ಪೂಜೆ ಟೈಮಿಗೆ ಹೋಗೋಕ್ಕಾಗಲಿಲ್ಲ. ಅಂದರೆ ಅಡುಗೆ ಎಲ್ಲ ಮಾಡಿ ಎಡೆಗಿಟ್ಟಾದ್ಮೇಲೆ ಪೂಜೆ ಮಾಡ್ತಾರಲ್ಲ, ಅದಕ್ಕೆ ಹೋಗೋಕ್ಕಾಗಲಿಲ್ಲ, ಅದೊಂದು ಮಿಸ್ ಆಗಿದೆ. ಮತ್ತು ಈ ಪೂಜೆ ಎಲ್ಲ ಆದಮೇಲೆ ದೇವರಿಗೆ ಅಂತ ಮರಿ ಬಿಟ್ಟಿರ್ತಾರೆ, ಅದಕ್ಕೂ ಕೂಡ ಪೂಜೆ ಮಾಡಬೇಕು. ಅದಕ್ಕೂ ಪೂಜೆ ನಮ್ಮ ಚಿಕ್ಕಪ್ಪ ಒಂದು ಇಟ್ಕೊಂಡಿದ್ರು ಮತ್ತು ನಮ್ಮ ಅಪ್ಪಾಜಿ ಒಂದು ಇಟ್ಕೊಂಡಿದ್ರು. ಅಂದರೆ ಅವಾಗ ಬೆದ್ರದೆಲ್ಲ ಮಾಡ್ತಾವಲ್ವ, ಹಂಗಂತ ಯಾವುದೇ ಥರ ಹಿಂಸೆ ಏನು ಮಾಡಿಲ್ಲ. ಅಂದರೆ ದೇವ್ರ ಕಾರ್ಯ ಅಂತ ಅಂದರೆ ಗೊತ್ತಿರುತ್ತಲ್ಲ ನಿಮಗೇನೆ ಯಾವ ಥರ ಇರುತ್ತೆ ಅಂತ. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ತಿಂಡಿ ತಿಂದ್ವಿ ಎಲ್ರೂ. ತುಂಬ ಚೆನ್ನಾಗಿತ್ತು ಅಂದರೆ ಒಂದಿನ. ಏಕೆಂದರೆ ಇರೋ ಪರಿಸ್ಥಿತಿಲಿ ಇಲ್ಲ, ಏಕೆಂದರೆ ನಮ್ಮನೆಯವರು ಒಬ್ಬರೇ ಆಗಿರೋದ್ರಿಂದ ಹೋಗಬೇಕು ಮತ್ತು ಅವ್ರ ಜೊತೆ ಬರಬೇಕು, ಹಾಗಾಗಿದೆ. ನಿಮಗೆಲ್ಲ ಇಷ್ಟ ಆಯಿತು ವಿಡಿಯೋ ಅಂತ ಅಂದ್ಕೋತೀನಿ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಏನು ಮಾಡೋದು, ಲಾಸ್ಟು ಪೂಜೆಗೊಂದಕ್ಕೆ ಹೋಗಬೇಕಿತ್ತು, ಬಟ್ ಪೂಜೆ ನಡೀತಿರೋದು ಗೊತ್ತಾಗಲಿಲ್ಲ ನಮಗೆ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಏಕೆಂದರೆ ನಮ್ಮ ದೊಡ್ಡಪ್ಪರ ಮನೆಯೇ ಒಂದು ಕಡೆ, ನಮ್ಮ ಮನೆಯೇ ಒಂದು ಕಡೆ ಆಗಿರೋದ್ರಿಂದ ನಾವು ನಮ್ಮ ಮನೇಲಿ ಸೇರಿಕೊಂಡಿದ್ವಿ, ಹಾಗಾಗಿ ಗೊತ್ತಾಗಲಿಲ್ಲ. ಇವ್ರು ಬಂದು ನಮ್ಮಮ್ಮ ಪೂಜೆ ಮಾಡ್ತಿರೋದು, ಫಸ್ಟ್ ಮಾಡಿದ್ದು ನಮ್ಮ ದೊಡ್ಡಮ್ಮ. ಹೀಗೆ ಪೂಜೆ ಎಲ್ಲ ಎಲ್ಲರೂ ಮಾಡಿ ಮತ್ತು ಅಲ್ಲಿ ಅಡುಗೆ ಮಾಡೋರು ಮಾತ್ರ ಉಳ್ಕೊಂಡಿದ್ದು, ಇನ್ನಿದ್ದವರೆಲ್ಲ ಮನೆಗೆ ಹೋದ್ವಿ. ಮತ್ತು ಲಾಸ್ಟ್ ಪೂಜೆಗೆ ಯಾರ್ಯಾರಿಗೆ ಗೊತ್ತಾಯಿತೋ ಅವರೆಲ್ಲ ಬಂದು ಪೂಜೆ ಮಾಡಿ ಊಟ ಮಾಡ್ಕೊಂಡು ಮನೆ ಹತ್ರ ಬಂದರು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ತೋಟದ ಮನೆಗಿಂತ ಈ ಥರ ತೋಟದಲ್ಲಿ ಮಾಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ನಿಮಗೆಲ್ಲ ಏನು ಅನ್ನಿಸ್ತು ಈ ವಿಡಿಯೋ? ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಮೂಲಕ. ಪ್ಲೀಸ್ ಇನ್ನೂ ಹೆಚ್ಚಿನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೊಸ ಹೊಸ ವೀಡಿಯೋ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಒಂದು ಡಿಸ್ಲೈಕ್ ಮಾಡಿ. ಇಷ್ಟೇ ಫ್ರೆಂಡ್ಸ್. ಪ್ಲೀಸ್ ಹೆಚ್ಚಿನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching. Love you all. Thank you your support my family. Please ಇನ್ನೂ ಹೆಚ್ಚಿನಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಏಕೆಂದರೆ ನಿಮ್ಮ ಸಪೋರ್ಟೇ ನಮಗೆ ಮುಖ್ಯ. ಹಾಗಾಗಿ ಏಕೆಂದರೆ ನಾನು ಕೂಡ ನಿಮ್ಮ ಫ್ಯಾಮಿಲಿಯಲ್ಲಿ ಒಬ್ಬಳಾಗಬೇಕು ಅಂತ ಆಸೆ ಪಡ್ತೀನಿ. ಹಾಗಾಗಿ ನೋಡ್ತಿದ್ದೀರಲ್ಲ, ಈ ಪೂಜೆ ಎಲ್ಲ ಮುಗ್ದಾದಮೇಲೆ ನೋಡಪ್ಪ, ನಾವು ಅಂದರೆ ದೇವರಿಗೆ ಅಂತ ಬಿಟ್ಟಿರ್ತೀವಲ್ಲ ಮರಿ, ಅದಕ್ಕೂ ಕೂಡ ಪೂಜೆ ಎಲ್ಲ ಮಾಡಬೇಕು. ಅದು ತುಂಬ ಆಟ ಆಡಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಆಮೇಲೆ ಸುಮ್ಮನೆ ನಿಂತ್ಕೊತು. ನಮ್ಮ ಅಪ್ಪಾಜಿ ಇಟ್ಕೊಂಡಿದ್ರು ಒಂದು, ಒಂದು ನಮ್ಮ ಚಿಕ್ಕಪ್ಪ ಇಟ್ಕೊಂಡಿದ್ರು ಅಂತ. ಎರಡು ಏನು ಬಿಟ್ಟಿರಲಿಲ್ಲ, ಒಂದೇ ಬಿಟ್ಟಿದ್ದು. ಬಿಟ್ಟಿದ್ದಕ್ಕೆ ಈ ಥರ ಪೂಜೆ ಮಾಡಲೇಬೇಕು. ಇನ್ನು ಪೂಜೆ ಮಾಡಿದ ಮೇಲೆ ನೀರು ಹಾಕಿದರೆ ಅದು ಕೊದ್ರಬೇಕು ಅನ್ನೋದೊಂದಿದೆ. ತಲೆನ ಚೆನ್ನಾಗಿ ಕೊದ್ರತು ಕೂಡ. ಇವ್ರು ಬಂದು ನಮ್ಮ ದೊಡ್ಡಪ್ಪ ಈ ಕಡೆಯವರು. ಎರಡು ಹೇಗೆ ಕಾಣಿಸ್ತಿದೆ ಹೇಳಿ. ಆ ಕಡೆ ನಮ್ಮ ದೊಡ್ಡಪ್ಪ, ಈ ಕಡೆ ನಮ್ಮ ಅಪ್ಪಾಜಿಯವರು.
ಯಾಕೆ ಹೊಡಿಯೋದು ಮಾಡ್ಬೇಕು. ಅದು ಹಾಕ್ಬೇಡ, ಎಗ್ರುಸು. ಮತ್ತೆ ಹೆಂಗೆ ಕಲ್ತಿದ್ದೀನಿ ನೀನು ಯೂಟ್ಯೂಬ್ಗೆ ಹಾಕೋದ? ಎಗ್ರಿಸ್ಬಿಟ್ಟು ಹಾಕ್ಬೇಕು ಹಿಂಗೆ ಮಿಕ್ಕಿದ ವಿಡಿಯೋ.
ಸಾರಿ, ವಿಡಿಯೋ ಸ್ವಲ್ಪ ಸ್ಕಿಪ್ ಆಗ್ತಿದೆ, ಯಾಕೆಂದರೆ ಅಲ್ಲಿ ಅದು ಇದು ಕೊಡು ಅಂತ ಇದ್ದರು. ಆ ಕಡೆನೂ ಇದು ಮಾಡಿಕೊಂಡು ಈ ಕಡೆನೂ ವೀಡಿಯೋ ಮಾಡಬೇಕಿತ್ತಲ್ಲ, ಹಾಗಾಗಿ ವಿಡಿಯೋ ಸ್ವಲ್ಪ ಆಚೆ ಈಚೆ ಆಗ್ತಿದೆ, ಕ್ಷಮೆ ಇರಲಿ. Thank you for watching. Enjoy the video.
Love you all. ಇನ್ನೂ ಹೆಚ್ಚಿನಾಗಿ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. Thank you, ಧನ್ಯವಾದ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ, ಎಂಜಾಯ್ ಮಾಡಿ. Thank you, thank you, love you all, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you. ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಇಷ್ಟ ಕಷ್ಟಗಳಿಗೆ ಸ್ಪಂದಿಸಲಿ, ಎಲ್ರಿಗೂ ಅವ್ರವ್ರ ಬೇಡಿಕೆನ ಈಡೇರಿಸಲಿ ಅಂತ ಕೇಳ್ಕೊತೀನಿ. ಪ್ರತಿಯೊಬ್ಬರಿಗೂ ಒಳ್ಳೇದನ್ನು ಮಾಡಲಿ. ಯಾಕೆಂದರೆ ಅವ್ರವ್ರ ಕಷ್ಟಗಳಿಗೆ ಎಲ್ಲ ಕಷ್ಟಗಳನ್ನ ನಿವಾರಿಸಲಿ ಅಂತ ನಿಮ್ಮ ಪರವಾಗಿ ನಾನು ಕೂಡ ಕೇಳ್ಕೊತೀನಿ. Thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Love you all. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you.
ಮಾಡಲ್ಲ.
ಮಾಡು. ಚೆನ್ನಾಗಿ ಕೊದ್ರುಲಿರ್ತಾರೆ.
ಎಲ್ಲ ಒಟ್ಟಿಗೆ ಐತೆ ಅಂತ ಹಂಗೆ ಹೇಳಿ, ಏನು ಇಲ್ದಂಗೆ ಏನು ಪೂರ್ತಿ ಪೂರ ಬಿಟ್ರೆ. ಅಲ್ಲಿ ನೋಡ್ಲಾ ಮುದ್ಕ? ಇಲ್ಲ ಇಲ್ಲ.
ತೇಜಣ್ಣ ಸೈಡ್ ಅಲ್ಲಿ ಹಾಕ್ತಾರೆ ತಡಿ. ಅವನಲ್ಲೇ ಹೋದ.
ಹಿಂಗ್ ಸುಮ್ಮನೆ.
ಹಾಂ.